ರೆಡಿ. ಏ
ಇವತ್ತು ಇದ್ರಲ್ಲೇ ಮುಗಿಸ್ಬಿಡ್ತೆ.
ಪ್ರಾಣಕಾಂತ,
ವಾವ್,
ನಿನ್ ಬಾಡಿ ಫುಲ್ ಹೀಟ್ ಆಗ್ಲಿ ಅಂತ ಬಿಸಿ ಬಿಸಿ ಹಾಲ್ಗೆ ಹೇಲ್ ಹಾಕಿದೀನಿ, ತಗೋ.
ಅದು ಹಾಲಲ್ಲಿ ಏಲಕ್ಕಿ ಹಾಕಿದೀನಿ,
ಎಸ್ ಸರ್, ಹಾಲಲ್ಲಿ ಹೇಲ್ ಹಾಕಿದೀನಿ,
ಹಾಲಲ್ಲಿ ಏಲಕ್ಕಿ ಹಾಕಿದೀನಿ.
ಹಾಲಲ್ಲಿ ಹೇಲ್ ಹಾಕಿ.
ಡೈರೆಕ್ಟ್ರೆ, ಆ ಹಾಲ್ ನಂಗೆ ಬ್ಯಾಡ.
ಸರ್, ನಿಮ್
ಏ ಆ ಹಾಲು ನಂಗೂ ಬೇಡ
ನಿಮ್ಗೆ ಬೇಕಾ ಹಾಲಲ್ಲಿ?
ಮೇಡಮ್ ಅವ್ರೆ, ಇದು ಕ್ಯಾನ್ಸಲ್. ಈಗ ಒಂದು ಪಾರ್ಕ್ ಸೀನ್ ಮೇಡಮ್.
ಹಾ ಸರ್.
ಪಾರ್ಕಲ್ಲಿ ಮೇಡಮ್ ನೀವು ನಿಮ್ಮ ಲವರ್ ಜೊತೆ ಕುಂತಿರ್ತೀರಿ. ಪ್ರಿಯಾ,
ಯಾವ ಪ್ರಿಯ?
ಪ್ರಿಯಾ ಇಲ್ಲ ಇವಳು ಪ್ರಿಯಾ.
ಓ
ಪ್ರಿಯಾ, ಅವತ್ತು ನಿನ್ನ ಎದೆಯ ಮೇಲೆ ಒರಗಿ ನಿನ್ನ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ? ಅದೊಂದು ರೆಡಿ.
ಓಕೆ ಸರ್.
ಡೈರೆಕ್ಟ್ರೆ, ಹೀರೋ ಚೇಂಜ್ ಮಾಡಿ, ಹೀರೋ ಚೇಂಜ್ ಮಾಡಿ.
ಹಾ, ಹೀರೋ ಚೇಂಜ್ ನೀ ಮಾಡಲ್ಲ?
ಹಾ, ಇಲ್ಲ, ಹಾಲೆಲ್ಲ ಸುಸ್ತಾಗ್ಬಿಟ್ಟೆ ನಾನು.
ಸರಿ, ಹೀರೋ ಇದಕ್ಕಿಂತ ಚೆನ್ನಾಗ್ ಬೇಕಣ್ಣ, ಹೀರೋ ಬರಲಿ. ಈಗ ದೀಪಿಕಾ ನಿನ್ ಲವರ್. ಹ್ಞೂ, ಇಲ್ಲೇ ನಗತಾನವ. ರೆಡಿ. ಕಣ ಕಣದಲ್ಲೂ ಕೇಸರಿ. Ready madam.
Pranakanta,
ಹೇಳು ಡಾರ್ಲಿಂಗ್.
ಆ ಬಂದ್ ಐದ್ ನಿಮಿಷ ಇಲ್ಲೇ ಕೂತಿಲ್ಲ, ಕರೆದು ಕೊಡ್ಲಿ ಡಾರ್ಲಿಂಗ. ತಗೋಪ್ಪ.
ಪ್ರಾಣಕಾಂತ, ಅಂದು ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಎದೆಗೆ ಹೊರಗೆ ನಿನ್ನ ಕಿವಿಯ ಒಳಗೆ ಹೇಳಿದ್ದು ನೆನಪಿದೆಯೇ?
ಏ ಕಿವಿಯಲ್ಲಿ ಹೇಳಿದ್ದು
ಹಾ ಸರ್, ನಾನು ಅವ್ರ ಕಿವಿ ಒಳಗೆನೆ ಹೇಳಿದ್ದು.
ಅದೇನು ಸುಲಭ ಶೌಚಾಲಯ ಮಾಡಿ ಏನದು? ಯವ್ವ ಕಿವಿಯಲ್ಲಿ ಹೇಳಿದ್ದು.
ಹಾ ಸರ್, ಕಿವಿಯಲ್ಲಿ ಹೇಳಿದ್ದು.
ಚಂದ್ರು, ಏನ್ ನಿನ್ನ ಹೆಸರ?
ಸಂತೋಷ್.
ಸಂತೋಷ್. ಹೋಗ್
ಕಿವಿ ತೊಳ್ಕೊಂಡು ಹೋಗಿ ಆಯ್ತಾ?
ಮೇಡಮ್ ಅವ್ರ.
ಸರ್, ನಾನು ಸೆಲೆಕ್ಟ್.
ಏನ್ ಸೆಲೆಕ್ಟ್ ಇನ್ನೊಂದ್ ಐತ್ ತಡ್ರಿ ಮೇಡಮ್ ಅವ್ರ. ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಅಳಾಕ್ ಬರ್ತೈತಿ ನಿಮಗ?
ಬಾರಿ ಬರ್ತೈತಿ ಸರ್.
ಯಾರು ಸತ್ತವ್ರ ಮನೆ ಮುಂದೆ ಅಳ್ತಾರಲ್ಲ ಹಂಗ ಅಳ್ಬೇಕು ಮೇಡಮ್.
ಚಲೋ ಅಳ್ತೀನ್ರಿ, ಚಲೋ ಅಳ್ತೀನ್ರಿ.
ಚಲೋ ಅಳ್ತೀರಿ? ಈ ಒಂದು ಟ್ರಯಲ್ ನೋಡೋಣ್ರಿ, ಅಳಾಕ್ ಚಾಲೂ ಮಾಡ್ರಿ.
ಹ್ಞೂ ರೀ, ಹೆಣ ಬೇಕ್ರಿ.
ಹೆಣ ಬೇಕ? ಹ್ಮ್, ಹೆಣ ಯಾವ ತೋಳ್ನಪ್ಪ? ಏ ಯಾರು ಬರ್ತೀರಿ? ಬಾ ಇಲ್ಲಿ. ಅಪ್ಪಿ ಬಾ ಇಲ್ಲಿ.
ಬಾ.
ಏನ್ ನಿನ್ನ ಹೆಸರು?
ಅಮರ್ ಅಮರ್.
ಅಮರ್. ಅಮರ್ ಅಂದ್ ಇವತ್ತು ಅಮರ್ ಆಗೋ ದಿನ. ಹಾ ಅಮರ್, ಎಷ್ಟು ವಯಸ್ಸ?
ಹದಿನೆಂಟು.
ಸಾಯಕ್ ರೆಡಿ?
ಇದಲ್ಲ.
ರೆಡಿ. ಒಂದ್ ಕೆಲಸ ಮಾಡು, ಈಗ ಮಕ್ಕಳು ಹೇಳ್ತೀನಿ,
ಅಣ್ಣ ಮಲಗಿದ್ರೆ ಕಾಣಿಸಲ್ಲ. ಹ್ಮ್ ವಾವ್, ಫ್ರೆಶ್ ಹಣ.
ಇಲ್ಲಿ ಕುಂದ್ರ.
ಯಾವ ಕಡೆ ತೋರಿಸ್ತಿದ್ಯೋ, ಯಾರ್ಯಾರು ಏನೇನು ನೋಡ್ಬೇಕು, ಏನ್ ಕತೆನು. ಅಮರ ಅಮರ ಮಧುರ ಪ್ರೇಮ.
ಹಾಂ ಹಾಂ.
ಸರಿ, ಹೆಣ ಐತಿ, ಹೆಣ ಮಾತಾಡ್ಸ್ಬೇಡ, ಹಿಡ್ಕೋ ಅದನ್ನ ಒಂಚೂರು.
ಹ್ಮ್. ಅಮರ ಅಣ್ಣಂಗೆ, ಅಮರ್ಗೆ, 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 ಅಮರ್ಗೆ.
ಇದನ್ನ ಮಾತ್ರ ಬಾಳ ಜಲ್ದಿ ತಂದು ಕೊಡ್ತಿರಲ್ಲ. ಹೆಣ ನಗಬಾರ್ದನ್ನ, ಹೆಣ ನಗಬಾರ್ದ. ಹೊಳ್ಳ ಕಡೆ ಕಣ್ ಮುಚ್ಚ, ಕಣ್ ಮುಚ್ಚ,
ಫ್ರೆಶ್ ಹಣ.
ಕಣ್ ಮುಚ್ಚ. ಹಳ್ಳಿ ಅದಾವಣ ಒಂದ್ ಎರಡ ಕಣ್ ಮುಚ್ಚ. ಹಾ, ವೆರಿ ಗುಡ್. ಅಪ್ಪಿ, ನೀ ಈಗೇನು
ಅಮರ.
ಮಾತಾಡ್ಬೇಡ ಅಂತ ಹೇಳಿನಿಲ್ಲ.
ಹ್ಮ್
ಹಾ, ರೆಡಿ ಮೇಡಮ್?
ಹಾ ಸರ್.
ಈಗ ನಿನ್ನ ಗಂಡ.
ಹಾ
ವಿಮಲ ಕಡೆ ಸತ್ತೋದ.
ಸರಿ ಮೇಡಮ್, ಅಳಕ್ ಚಾಲು ಮಾಡ್ರಿ.
Ready sir.
Ready, start camera rolling. ತಡಿ, ಆ ಕಡೆ ಈ ಕಡೆ ಗೂಂಡ್ ಅಳಿಗೆ ಆಡ್ಸು ಬೇಡ ಯಪ್ಪು, ಕಣ್ಣು ಮುಚ್ಚು. Ready ready ready. ಅಳ ಯವ್ವ.
ಹೋಗ್ಬಿಟ್ಟೇನು ಸಾರ್?
ಹಾ?
ಹೆಣ ನಗ್ತಿದೆ.
ಒಟ್ಟ ನಗಬೇಡ. ಆಮೇಲೆ ಒಂದ್ ಐದು ರೂಪಾಯಿ ವಿಮಲ್ ಕೊಡಿಸ್ಕೊಡ್ತಾನ. ನಗಬೇಡ. ಹ್ಮ್, ಲವ್ you. ಕಣ್ಣು ಮುಚ್ಚು, ಕಣ್ಣು ಮುಚ್ಚು, ನಗಬೇಡ. ಹರಡಿ.
ಅಯ್ಯೋ ನನ್ನ ಗಂಡನೇ, ಇಷ್ಟೊತ್ತು ಮೂಲೆಯಲ್ಲಿ ನಿಂತ್ಕೊಂಡು ಬಾಯಿ ತುಂಬಾ ವಿಮಲ್ ಆಗ್ತಿದ್ದಲ್ಲೋ. ಅಯ್ಯೋ ನನ್ನ ಸಣಕಲ ಕಡ್ಡಿ ಗಂಡ, ಅಮರ ಅಂತ ಹೆಸರಿಟ್ಕೊಂಡು.
ಕಟ್. ಏ ವಿಮಲ್ ಅಲ್ಲ, ಅವ ಹಾಕುದು ಸ್ಟಾರ್.
ಅಯ್ಯೋ ಇಷ್ಟೊತ್ತು ಮೂಲೆಯಲ್ಲಿ ನಿಂತ್ಕೊಂಡು ಬಾಯಿ ತುಂಬಾ ಸ್ಟಾರ್ ಹಾಕಿದ್ದಲ್ಲೋ ನನ್ನ ಸ್ಟಾರೇ. ಹೋಗ್ಬಿಟ್ಟಲ್ಲ ನನ್ ಗಂಡ.
ಏಯ್ ಹಿಂಗ ಯಾರು ಅಳ್ತಾರೇನ?
ಇನ್ನೆಂಗ್ರಿ?
ಅಳು ತೋರಿಸ್ತ ನೋಡು.
ಹಾ,
ಇಷ್ಟೊತ್ತರ್ಗು ಚಂದಿದ್ದಲ್ಲೋ ನನ್ನ ಅಪ್ಪನೇ,
ಇಷ್ಟೊತ್ ತನಕ ಚಂದಿದ್ದಲ್ಲೋ ನನ್ನ ಅಪ್ಪನೇ,
ಬಾಜುಕ್ ದೋಸ್ತರ ಕಡೆಯಿಂದ ಹತ್ತು ಸ್ಟಾರ್ ತಗೊಂಬಂದಿದ್ದಲ್ಲೋ ನನ್ನ ಯವ್ವ.
ನನ್ನ ಅವ್ವ.
ಏ ನಿಮ್ಮ ಅಪ್ಪ ಅಂತ ನದ್ನಲೆ
ಬಾಜು ದೋಸ್ತ ಹತ್ರ ನಿಂತಿದ್ದಲ್ಲೋ ನನ್ನವ್ವ.
ಈ ನೀ ಬಾಜುಕ್ ನಿಂತವನು ಸ್ಟೇಜ್ ಮೇಲೆ ಕರೆಸಿ ನಾ ಹಾಳಾದೆ ನನ್ನ ಹಡ್ದವ್ವ.
ಅರ್ಧವ್ವ.
ಅವಂಗ ರೆಕಾರ್ಡ್ ಮಾಡಕ್ ಕೊಟ್ಟೆನ? ಇದನ್ನ ಚಂದ ರೆಕಾರ್ಡ್ ಮಾಡ್ತಿರಪ್ಪ. ಹಾ ಮೇಡಮ್, ರಾಯಬಾಗಕ್ಕೆ ಇವತ್ತು ಬೆಂಗಳೂರಿಂದ ಬಂದೇನಿ.
ರಾಯಬಾಗಕ್ಕೆ ಇವತ್ತು ಬೆಂಗಳೂರಿಂದ ಬಂದೇನಿ.
ಇಲ್ಲೇ ಅರುಣ್ ನನ್ನ ಆದರ್ಶ ಲಾಡ್ಜ್ ಆಗಿದ್ದೀವಿ.
ಇಲ್ಲೇ ಆದರ್ಶ ಲಾಡ್ಜ್ ಆಗಿದ್ವಿ,
ಆಮೇಲೆ ಮಾವೀರ್ ಬಣಕ್ ಬಂದ್ವಿ.
ಆಮೇಲೆ ಇಲ್ಲಿಗ್ ಬಂದ್ವಿ.
ಇದೆಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೀತಿರ್ಬೇಕಾದ್ರ
ಇಲ್ಲೆಲ್ಲ ಕಾರ್ಯಕ್ರಮ ಚಂದ ನಡಿಬೇಕಾದ್ರೆ
ನನ್ನ ಗಂಡ ಹೋಗಿಬಿಟ್ಟ.
ಗಂಡ ನೋಡಕತ್ತಾನ.
ಹೇಳಾತ ಯವ್ವ.
ಕಣ್ಮುಚ್ಚ! ಅವ ಅವ ಕರೆನೆ ಹೋಗ್ತಾನ.
ಕಣ್ಣು ಮುಚ್ಚ, ಕಣ್ಣು ಮುಚ್ಚಲಿಲ್ಲ ಅಂದ್ರ ನಿಮ್ಮ ಮನೆ ದೇವ್ರ ಆನೆ.
ಆ,
ಮಾವೀರ ಭವನಕ್ ಬನ್ನಿ.
ಆ?
Just minute.
ರಾಯಬಾಗದಿಂದ ಮಾವೀರ ಭವ ಭವನಕ್ ಬನ್ನಿ.
ಬನ್ನಿ,
ಇಲ್ಲೇ ಕುಂತಿದ್ನಿ, ಶಿವನ್ ಸೌಂಡ್ ಎತ್ತು.
ಇಲ್ಲೇ ಕುಂತಿದ್ದೆ, ಶಿವನ್ ಸೌಂಡ್ ಇತ್ತು.
ನಾವು ಕಾರ್ಯಕ್ರಮ ಮಾಡತ್ತೀನಿ,
ನಾ ಕಾರ್ಯಕ್ರಮ ಮಾಡುತ್ತೀನಿ, ಅದಕ್ಕ ಇವತ್ತ
ಅದಕ್ಕ ಇವತ್ತ ನಾನು ಪೇಮೆಂಟ್ ಮಾತ್ರ ಕೊಡಬ್ಯಾಡ್ರಿ.
ಅದು ಬೇಕು.
ಹಾ, ಅದು ಬೇಕಲ್ಲ. ಈ ಗಂಡನೇನ್ ಮಾಡ್ತಿ?
ಸ್ಟಾರ್ ಹೋಗಿ ಇನ್ನೊಂದೆರಡು ಸ್ಟಾರ್ ಹಾಕೊಂಡು ನಿಂತ್ಕೋ ಹೋಗು. ಬದುಕ್ತೆ ಬದುಕ್ತೆ ನೀನು. ಆ, ಅಯ್ಯೋ, ಎದೊಳಂಗ್ ಕಾಣಕತ್ತಿಲ್ಲ. ಅಯ್ಯೋ.
ಎದ್ದು ಹೋಗ್ತಿ, ಎದ್ದು ಹೋಗ್ತಿ. ಹಾ, ನಿನ್ನ ಕ್ಯಾರೆಕ್ಟರ್ ಮುಗೀತ. ಬಾಳ್ ಚಂದ ಮಾಡಿದಿ. ಚಪ್ಪಾಳೆ ಹೊಡ್ರಿ ಅಣ್ಣ ಅವಂಗ.
ಓ ನಮ್ಮ ಸಂಘದವ್ರೆ.
ಹೋಗಾಕೋ ಹೋಗ್ಲಾ.
ಓಯ್ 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 ಅಮರ, ಓ ಅಮರ, ಅಮರ್ ಅಕ್ಬರ್ ಅಂತೋನಿ.
ಸರ್, ನಾನ್ ಸೆಲೆಕ್ಟಾ?
ಅಯ್ಯೋ, ನಿಮ್ಮಂತವ್ರನ್ನ ತಗೊಂಡು ಸೆಲೆಕ್ಟ್ ಮಾಡಿದಂದ್ರ ನಾಳೆ ನಮ್ಮ ಅರುಣನ ಮೆಟ್ ಮೆಟ್ಟನಾಗ ಹೊಡಿತಾನೆ. ನಿಮ್ಮಂತವ್ರು ಕರ್ಕೊಂಡು ನಮ್ಗೇನ್ ಸಿನಿಮಾ ಮಾಡಕ್ಕಾಗಿಲ್ಲ. ಎಲ್ಲಿ
ಅಣ್ಣ ಅಣ್ಣ, ನಾವೊಂದು ಮಿಮಿಕ್ರಿ ಮಾಡ್ಲಾ?
ಮಿಮಿಕ್ ಮಾಡ್.
ಹ್ಮ್ ಹೋಗೋ ನಿಮ್ಮ ಅವನ ಯಾರು ಚೇರ್ ಮುರ್ದಾಕ್ಬಿಟ್ರಲ್ಲ.
ಓಯ್, ಯಾರಿಗನ್ನಾಗತ್ತಿ? ಓಯ್,
ಮಿಮಿಕ್ರಿ ಯಾರ್ದಂತ ಕಂಡು ಹಿಡಿ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಇಲ್ಲೇ.
ಮಿಮಿಕ್ರಿ ಯಾರ್ದು ಮಿಮಿಕ್ರಿ?
ಹ್ಮ್ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರದ್ದು.
ನಿಮ್ಮೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ನಮ್ಗೆ ಹೆಂಗ್ ಗೊತ್ತಾಕತ್ತು ಅಲ್ಲೇ?
ಕಂಡು ಹಿಡ್ದಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ನಲ್ಲ.
ಸರ್, ಸೆಲೆಕ್ಟಾ?
ಮೇಡಮ್ ಅವ್ರ, ನಿಮ್ಮಂತವ್ರ ಸೆಲೆಕ್ಟ್ ಮಾಡಂಗಿಲ್ಲ. ಯಾಕಂದ್ರ ಕನ್ನಡ ಇಂಡಸ್ಟ್ರಿ ಒಳಗ ಕನ್ನಡದಾಗ ಟಾಪ್ ಹೀರೋಯಿನ್ಗಳು ಅದಾರ ನಮ್ಮ ಕರ್ನಾಟಕದಾಗ. ಅಂಥವ್ರು ಸೆಲೆಕ್ಟ್ ಮಾಡ್ರಿ. ಯಾವ್ದೋ ಇಂಗ್ಲೀಷ್ನವ್ರನ್ನ ಕರ್ಕೊಂಬಂದ್ ನಾವು ಬಾಂಬೆ ಹೀರೋಯಿನ್ಗಳು ಕರ್ಕೊಂಬಂದ್ ಹೀರೋಯಿನ್ಗಳು ಮಾಡೋದು ಬೇಡ. ಒಂದ್ಸತಿ ಬರ್ಲಿ ಜೋರಾದ ಚಪ್ಪಾಳೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸಿರಿಗನ್ನಡಂ ಗೆಲ್ಗೆ, ಬೋಲೋ ಭಾರತ್ ಮಾತಾ ಕಿ.
ಏ.
ಧನ್ಯವಾದಗಳು. ಈ ಒಂದು ಸ್ಕಿಟ್ ಇಷ್ಟ ಆಗಿದ್ರೆ ದಯವಿಟ್ಟು ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲ ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಅದೇ ರೀತಿ ಇದುವರೆಗೂ ಕುಳಿತು ನಮ್ಮ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದಂತಹ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಪ್ರೇಮಾ ಮೇಡಮ್ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ, ರಾಧಾಕೃಷ್ಣ ಪಲ್ಲಕ್ಕಿ ಸರ್ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಈಗ ಕೇಳಿ.